ಎಲ್ಲ ರೈತ ಬಂದವರಿಗೆ ನಮಸ್ಕಾರ. ನಾನು ಕೀರ್ತಿಗೌಡ, ಇದು KR ಪೇಟೆ, ಮಂಡ್ಯ ಜಿಲ್ಲೆ, ಯಮಡಳ್ಳಿ ಗ್ರಾಮ. ಸೊ ನೀವೀಗ ನೋಡ್ತಾ ಇರ್ಬೋದು, ಇಲ್ಲಿ ಇದೆಲ್ಲ ಆರ್ಗ್ಯಾನಿಕ್ ವೇಸ್ಟು. ನೀವು ಎಲ್ಲೂ ಕೂಡ ಯಾವುದೇ ರೀತಿ ನಾವು ದುಡ್ಡು ಕೊಟ್ಟರು ಕೂಡ ಒಂಥರ ಸಿಗದೇ ಇರೋಂಥ ರಾಸಾಯನಿಕ ಗೊಬ್ಬರಗಳನ್ನೆಲ್ಲ ಹಾಕಿ ಭೂಮಿನೆಲ್ಲ ಹಾಳು ಮಾಡ್ತೀವಿ. ಸೊ ಆ ಕಾರಣದಿಂದ ನಾವು ರಾಸಾಯನಿಕ ಮುಕ್ತ ಭೂಮಿ ತೋಟವನ್ನು ರೆಡಿ ಮಾಡಬೇಕು ಅನ್ನೋ ಉದ್ದೇಶದಿಂದ ನಿಮಗೆ ಈಗ ಆ ಥರ ಹೇಳ್ಬಿಟ್ಟು ನಾವು ವರ್ಷಾನುಗಟ್ಟಲೆ ಟೈಮ್ ತೊಗೊಳ್ಳಲ್ಲ. ನಿಮಗೆ ಒಂದು 6 ತಿಂಗಳಿಂದ 8 ತಿಂಗಳ ಒಳಗಾಗಿ ನೀವು ಅದಕ್ಕೆ ಏಲಕ್ಕಿ, ಕಾಳುಮೆಣಸು ಈ ಥರ ವಾಣಿಜ್ಯ ಬೆಳೆಗಳನ್ನು ಮಾಡಲು ನಿಮಗೊಂಥರ ಕಾಡು ಈ ಥರ ಏನು ಕಾಣ್ತಾ ಇದೆ, ಈ ಥರ ಒಂದು ಒಳ್ಳೆ ಕಾಡು ರೀತಿ ನಾವು ಸೃಷ್ಟಿಯನ್ನು ಮಾಡಿಕೊಡ್ತೀವಿ. ನೋಡಿ, ಈಗ ಹತ್ರ ಬನ್ನಿ ಸರ್, ಇದು ತೋರಿಸಿ. ಇದೆಲ್ಲ ಮಣ್ಣೆಲ್ಲ ಎಷ್ಟು ಯಾವ ಥರ ಗೊಬ್ಬರ ಥರ ಇದೆ ನೋಡಿ. ಇದು ನೋಡಿ ಕಾಣಿಸ್ತಾ ಇರ್ಬೋದು ನೋಡಿ, ಸಂಪೂರ್ಣ ಸಾವಯವ ಗೊಬ್ಬರ ಇದು. ಸೊ ಯಾವುದೇ ರೀತಿ ನಿಮ್ಗೇನು ಕೆಮಿಕಲೇ ಬೇಕಾಗಿಲ್ಲ. ಸೊ ಈ ಥರ ಆದಾಗ ನಿಮಗೆ ಹ್ಯೂಮಸ್ ಅನ್ನೋದೆಲ್ಲ ನೀಟಾಗಿ ಕ್ರಿಯೇಟ್ ಆಗುತ್ತೆ. ನಿಮಗೆ ಆಗ ನೀರನ್ನು ಹಿಡಿದಿಟ್ಟುಕೊಳ್ಳುವಂಥ ಶಕ್ತಿ, ಈಗ ಒಂದು KG waste ಅದು ನಿಮ್ಗೆ ಏನಿಲ್ಲ ಅಂದ್ರೆ ಒಂದು 100 ಲೀಟ್ರ್ ನೀರನ್ನು ಹಿಡಿದಿಡುವಂಥ ಶಕ್ತಿ ಅದರಲ್ಲಿ ಇರ್ತದೆ ವೇಸ್ಟಲ್ಲಿ. ಮತ್ತು ನಾವು ಸಾವಯವದಿಂದ ಮಾಡುವಂಥ ಕೆಲಸಗಳು, ಉದ್ದೇಶಗಳು ಯಾಕೆ ನಮ್ಮ ಮನುಕುಲಕ್ಕೆ ಒಳಿತು ಮಾಡ್ತದೆ ಅಂದರೆ, ಭೂಮಿಯಲ್ಲಿ ಏನು ಸಿಗುತ್ತೆ ಅದನ್ನು ನೈಸರ್ಗಿಕವಾಗಿ ನಾವು ಅದನ್ನು ಭೂಮಿಗೆ ಹಾಕಿ, ಇದು ನೋಡಿ ಯಾವುದೇ ರೀತಿ ಗೊಬ್ಬರಗಳನ್ನ ಕೊಟ್ಟಿಲ್ಲ, ಎಲ್ಲ ಇಲ್ಲಿ ಭೂಮಿಲಿ ಏನು ವೇಸ್ಟೇಜ್ ಕಸಗಳು ಬೀಳುತ್ತೆ, ಸೊ ಅದನ್ನೇ ಇಲ್ಲಿ ಭೂಮಿಗೆ ಮಲ್ಚಿಂಗ್ ಮಾಡಿ ಹೊದಿಕೆಯನ್ನು ಮಾಡಿದಾಗ ನಿಮಗೆ ಅಲ್ಲಿ ಒಂದು ಒಳ್ಳೆ ರೀತಿಯಾಗಿ ಗೊಬ್ಬರ ಫಾರ್ಮೇಷನ್ ಆಗ್ತದೆ. ಇಲ್ಲಿ ತೇವಾಂಶ ಕ್ರಿಯೇಟ್ ಆಗೋದ್ರಿಂದ ಆರ್ಗ್ಯಾನಿಕ್ ಕಾರ್ಬನ್, ಈಗ ನೋಡಿ ನೀವು ನೀರು ನಮ್ಮ ತೋಟದಿಂದ ಯಾವುದೇ ಕಾರಣಕ್ಕೂ ಹರಿದು ಬೇರೆ ತೋಟಗಳಿಗೆ ಹೋಗಬಾರ್ದು. ಸೊ ನಾವು ನೀರು ಬೇರೆ ತೋಟಕ್ಕೆ ಹರಿದೋಗ್ತಿದೆ ಅಂದರೆ ನಮ್ಮಲ್ಲಿರೋ ಸಾವಯವ ಏನು ಆರ್ಗ್ಯಾನಿಕ್ ಕಾರ್ಬನ್, ಸಾವಯವ ಇಂಗಾಲ ಅನ್ನೋದೇನಾಗುತ್ತೆ ಬೇರೆ ಕಡೆ ಪೋಲಾಗುತ್ತೆ. ಆ ಕಾರಣದಿಂದ ಈ ನಮ್ಮ ಮಣ್ಣು ಆ ನೀರನ್ನು ಇಂಗಿಸ್ಕೊಳ್ಳುವಂಥ ಶಕ್ತಿ ಬರಬೇಕು ಅಂದರೆ ಆರ್ಗ್ಯಾನಿಕ್ ಕಾರ್ಬನ್ ಜಾಸ್ತಿ ಆಗಬೇಕು. ಸೊ ಹಂಗಾಗಿ ನಿಮಗೆ ಅಗಸೆ, ಗ್ಲಿರಿಸಿಡಿಯ, ನುಗ್ಗೆ ಈ ಥರ ಎಲ್ಲ ಹಾಕಿ ನಿಮಗೆ ಒಂದು ಕಾಡು ರೀತಿ ನಿಮ್ಗೆ ಯಾವ ಥರ ಪ್ರಾಜೆಕ್ಟ್ ಬೇಕು, ನಿಮಗೆ ಅಡಿಕೆ ಬೇಕು ಅಂದರೆ ಅಡಿಕೆ ತೋಟದ ಥರ ರೆಡಿ ಮಾಡಿಕೊಡ್ತೀವಿ. ನಿಮಗೆ ಇಲ್ಲ ಹಣ್ಣಿನ ತೋಟ ಮಾಡಬೇಕು ಅಂದರೆ ಹಣ್ಣಿನ ತೋಟ ರೆಡಿ ಮಾಡಿಕೊಡ್ತೀವಿ. ಇಲ್ಲ ನಿಮಗೆ ಕಮರ್ಷಿಯಲ್ ಆಗಿ ಯಾವ್ದಾರು ಒಂದು ಏಕ ಬೆಳೆಯಾಗಿ ಮಾಡ್ತೀನಿ ಅಂದರೂ ಕೂಡ ವಿತಿನ್ 1 ಇಯರ್ ಒಳಗಡೆ ನಿಮ್ಗೆ ಎಂಥ ಮಣ್ಣಾಗಿದ್ದರೂ ಆ ಮಣ್ಣಲ್ಲಿ ನೀವು ಉತ್ತಮವಾಗಿ ಬೆಳೆಯುವಂಥ ಒಂದು ರೀತಿಯಾಗಿ ನಾವು ರೆಡಿಯನ್ನು ಮಾಡಿಕೊಡ್ತೀವಿ. ಸೊ ಈಗ ನಾವು ಎಲ್ಲೋ ದೂರದಲ್ಲಿ ಸೈಟ್ ತೊಗೊಂಡು ಸಿಟಿಲಿ ಜೀವನದಲ್ಲಿ ಮನೆ ಕಟ್ಟಿ ಅಲ್ಲೆಲ್ಲೋ ನಾವು ಒಂಥರ ಉಸಿರುಗಟ್ಟು ವಾತಾವರಣದಲ್ಲಿ ಇವತ್ತು ಬದುಕೋ ಬದಲು ನೀವು ಹಿಂಗೆ ಒಂದು ಎಲ್ಲೋ ನಿಮ್ಮ ಪಿತ್ರಾರ್ಜಿತ ಆಸ್ತಿನೋ ಅಥವಾ ಎಲ್ಲೋ ನಿಮ್ಮ ಊರ ಕಡೆ 1 ಎಕರೆ 2 ಎಕರೆ ಜಮೀನನ್ನು ತೊಗೊಂಡು ಅಥವಾ ಇರೋ ಜಮೀನ ಉಳಿಸ್ಕೊಂಡು ಅಲ್ಲಿ ಈ ಥರ ಸಮೃದ್ಧವಾದಂಥ ತೋಟವನ್ನು ನೀವು ಕ್ರಿಯೇಟ್ ಮಾಡಿಕೊಂಡು ಅದರಲ್ಲಿ ಬರುವಂಥ ಒಂದು ಆದಾಯನ ನಾವು ಸೌದು ಬದುಕುವಂಥ ಬದುಕಿದೆಯಲ್ಲ, ಅದು ಭಾಳ ಒಳ್ಳೆಯದು. ಮತ್ತು ಇವತ್ತೆಲ್ಲ ಆರೋಗ್ಯ ಅನ್ನೋದೇ ಹದಗೆಟ್ಟೋಗಿದೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಇತ್ತೀಚಿನ ಕೆಲವು ವರ್ಷಗಳಲ್ಲಿ ಕೊರೋನಾ ಲಗ್ಗೆ ಇಟ್ಟು ನಮ್ಮ ಭಾರತನೇ ಛಿದ್ರ ಛಿದ್ರ ಮಾಡೋಕ್ಕೆ ಬಿಡ್ತು. ಹಾಗೆ ಎಷ್ಟೋ ಸಿಟಿಲಿದ್ದಂಥ ಜನರು ಕೂಡ ನಮ್ಮ ಹಳ್ಳಿಗೆ ಮುಖ ಮಾಡ್ತಾ ಇದ್ದಾರೆ. ಅಲ್ಲಿಂದ ಬಂದು ಇಲ್ಲಿ ತೋಟ ಸಾವಯವವಾಗಿ ಮಾಡಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಬೆಳೀತಾ ಇದೆ. ಸೊ ನಾವು ರಾಸಾಯನಿಕ ಮುಕ್ತ ಮಾಡಿದಾಗ ನಮ್ಮ ಮಣ್ಣು ವಿಷಮುಕ್ತ ಆಗ್ತದೆ, ನಾವು ತಿನ್ನೋ ಆಹಾರ ಆಗ ವಿಷಮುಕ್ತ ಆಗ್ತದೆ. ನಾವೀಗ ಮಕ್ಕಳುಗಳಿಗೆ, ನಿಮ್ಮ ಮಕ್ಕಳು ಅಥವಾ ಚಿಕ್ಕ ಮಕ್ಕಳುಗಳಿಗೆ ನಾವು ಏನಾದ್ರು ಉಡುಗೊರೆ ಕೊಡ್ತೀನಿ ಅಂದರೆ ಈ ಮಣ್ಣು ಸೊ ಮಣ್ಣಿಂದ ಈಗ ಇಡೀ ಸರ್ವಸ್ವವೇ ಸಿಗುವಂಥದ್ದು ಮಣ್ಣಿಂದ. ಸೊ ಮಣ್ಣಿಂದ ನಾವು ಬೆಳೆಯುವಂಥ ಆಹಾರಗಳು ಯಾರಿಗೂ ಬೇಡ, ನೀವು ಎಲ್ಲೋ ದುಡ್ದು ಎಲ್ಲೋ ಕೊಡೋದು ಬೇಡ. ಜಸ್ಟ್ ನಾವು ಇರುವಂಥ ಜಾಗದಲ್ಲಿ ನಾವು ಉತ್ತಮವಾಗಿ ಒಂದು ಒಳ್ಳೆ ರೀತಿಯಾಗಿ ನಾವು ಪದಾರ್ಥವನ್ನು ಬೆಳ್ಕೋತೀವಿ, ಉತ್ತಮವಾಗಿ ನಾವು ಅಲ್ಲಿ ಆಹಾರ ಪದಾರ್ಥಗಳನ್ನು ಬೆಳೆದು ತಿಂತೀವಿ ಅಂದರೆ ಅದು ಭಾಳ ಒಳ್ಳೆಯ ಆರೋಗ್ಯವನ್ನು ನಮಗೆ ಕೊಡುತ್ತೆ. ಈಗ ಕೊರೋನಾದಿಂದ ಎಷ್ಟೋ ಜನ ಹಳ್ಳಿ ಕಡೆ ಮುಖ ಮಾಡಿ ಈಗ ಯಾವುದೇ ರೀತಿ ಏನು ಅದ್ರ ಬಗ್ಗೆ ನಾಲೆಡ್ಜ್ ಇಲ್ದೇ, ಜ್ಞಾನ ಇಲ್ದೇ ಹೈನುಗಾರಿಕೆ ಅದು ಇದು ಅಂತೇಳಿ ಸುಮಾರು ಜನ ಲಾಸ್ ಆಯಿತು ಅಂತಾರೆ. ಯಾಕೆ ಅಂದರೆ ಇಲ್ಲಿ ಆಗುವಂಥ ಲ್ಯಾಕ್ ಆಫ್ ನಾಲೆಡ್ಜ್, ಅಂದರೆ ಜ್ಞಾನದ ಕೊರತೆ. ವೈಜ್ಞಾನಿಕವಾಗಿ ಅವ್ರು ಏನು ಮಾಡಬೇಕು ಅಂದ್ಕೊಂಡಿದ್ದಾರೆ ಅದು ಮಾಡೋಕ್ಕಾಗಲ್ಲ. ಜಸ್ಟ್ ನೋಡಿಬಿಟ್ಟು ಏನೇನೋ ಮಾಡ್ತೀನಿ ಅಂದರೆ ಅದು ಕಷ್ಟ ಸಾಧ್ಯ. ಹಾಗಾಗಿ ನೀವು ಈಗೆಲ್ಲೋ ಈಗ ಬೆಂಗಳೂರಲ್ಲೆಲ್ಲ ಕೆಲಸದಲ್ಲಿರ್ತೀರ, ಎಲ್ಲೋ ಬೇರೆ ಬೇರೆ ಕಡೆ ಕೆಲಸದಲ್ಲಿರ್ತೀರ, ನೀವು ಒಂದು ಟೂ ಇಯರ್ಸಲ್ಲಿ ಬಂದು ಇಲ್ಲಿಗೆ ಸೆಟ್ಲ್ ಆಗಬೇಕು, 1 ಇಯರಲ್ಲಿ ಬಂದು ಇಲ್ಲಿ ಸೆಟ್ಲ್ ಆಗಬೇಕು, ನಮ್ಗೆ ಅಷ್ಟರೊಳಗಡೆ ಒಂದು ಒಳ್ಳೆ ಕಾಡು ರೀತಿ ತೋಟ ರೆಡಿ ಆಗಬೇಕು, ಅದರಿಂದ ಆದಾಯ ಬರಬೇಕು, ಅದ್ರ ಜೊತೆಗೆ ಸಾವಯವವಾಗಿರಬೇಕು. ನಾನು ಏನೇ ಒಂದು ಕಾಳು ಗೊಬ್ಬರ ಕೂಡ ಈಚೆಯಿಂದ ಕೊಂಡು ತಂದು ಹಾಕಬಾರ್ದು, ಅದು ಬರೀ ತಂದರೂ ನಿಮ್ಮ ಹಸುಗಳ ಗೊಬ್ಬರ, ಜೀವಾಮೃತ ಇದನ್ನು ಮಾತ್ರ ಮಾಡಬೇಕು. ಈ ಕಾರಣದಿಂದ ಪ್ರತಿಯೊಂದನ್ನು ಸಾವಯವವಾಗಿ ಯಾವ ಟೈಮಲ್ಲಿ, ಈಗ ಒಂದು ಗಿಡ ಇದೆ, ಇದು ಯಾವ ಟೈಮಲ್ಲಿ ನಾಟಿ ಮಾಡಬೇಕು, ಯಾವ ಥರ ನಾಟಿ ಮಾಡಬೇಕು, ನಮ್ಮ ಮಣ್ಣಿಗೆ ಯಾವ ಹದದಲ್ಲಿ ಯಾವ ಅಳತೆ ಯಾವ ರೀತಿ ಮಾಡಬೇಕು, ನೀರು ಎಷ್ಟು ಕೊಡಬೇಕು, ಈಗ ಸಂಪೂರ್ಣ ಸಾವಯವವಾಗಿ ನಿಮಗೆ ನಾವೊಂದು ಮಾಹಿತಿಯನ್ನು ಕೊಡ್ತಾ ಹೋಗ್ತೀವಿ. ಮತ್ತು ಗಿಡಗಳನ್ನ ನಿಮಗೆ ಇಷ್ಟು ಎಕರೆ ಅಂದರೆ ಅಷ್ಟಿಗೆ ಸಂಪೂರ್ಣ ಗಿಡ ತೋಟವನ್ನು ಕೂಡ ನಾವೇ ರೆಡಿ ಮಾಡಿಕೊಡ್ತೀವಿ. ಹಾಗಾಗಿ ನೀವು ಸಾವಯವ ತೋಟ ಮಾಡಬೇಕು, ಉತ್ಕೃಷ್ಟವಾಗಿ ಬೆಳವಣಿಗೆ ಮಾಡಬೇಕು, ಮತ್ತು ಸಾವಯವವಾಗಿ ನಾವು ಬದುಕಬೇಕು, ಒಂದು ಸದೃಢವಾಗಿ ಜೀವನವನ್ನು ಕಟ್ಕೋಬೇಕು ಅನ್ನೋ ಆಸಕ್ತಿ ಇದ್ದರೆ ಬನ್ನಿ, ಫ್ರೀಯಾಗಿ ಟ್ರೈನಿಂಗ್ ಕೊಡ್ತೀವಿ ನಿಮಗೆ. ಮತ್ತು ನಿಮಗೆ ಮಾಡೋಕ್ಕೆ ಆಗಲ್ಲ, ನಿಮಗೆಲ್ಲೋ ದೂರದಲ್ಲಿದ್ದೀರಾ, ನಮಗೆ ನಾವು ಬರೋಷ್ಟರೊಳಗಡೆ 2 ವರ್ಷ 1 ವರ್ಷದೊಳಗಡೆ ಒಳ್ಳೆ ತೋಟ ರೆಡಿ ಆಗಿರಬೇಕು ಅಂದರೆ ನೀವು ನಮಗೆ ಹೇಳಿದ್ರೆ ನಾವೇ ಬಂದು ನಿಮಗೆ, ನಮ್ಮ ಟೀಮೆಲ್ಲ ಬಂದು ನಿಮಗೆ ತೋಟವನ್ನು ಸಂಪೂರ್ಣವಾಗಿ ನೀಟಾಗಿ ರೆಡಿ ಮಾಡಿಕೊಡ್ತೀವಿ. ನಿಮಗೆ ಅದು ಫ್ರೂಟ್ ಮಾಡಲಾಗಿರ್ಬೋದು, ಅಥವಾ ಇದು ವೆಜಿಟೇಬಲ್ ಮಾಡಲಾಗಿರ್ಬೋದು, ಅಥವಾ ಮೆಡಿಸಿನ್ ಪ್ಲ್ಯಾಂಟ್ ಹಾಕ್ತೀರಾ, ಅಥವಾ ಇದು ಫಾರೆಸ್ಟ್ ಪ್ಲ್ಯಾಂಟ್ ಲಾಂಗ್ ಟರ್ಮ್ಗೆ ಹಾಕ್ತೀರಾ, ಅಥವಾ ಪಂಚತರಂಗಿಣಿ ಆಧಾರಿತವಾಗಿ ಚಿಕ್ಕದು ಬಳ್ಳಿಯಿಂದ ಹಿಡಿದು ಚಿಕ್ಕ ಮರ, ದೊಡ್ಡ ಮರ, ಆಮೇಲೆ ಈಗ ಬಾರ್ಡ್ರ್ಗಳಿಗೆ ಈ ಥರ ಸಂಪೂರ್ಣವಾಗಿ ನಿಮ್ಮ ವೈಜ್ಞಾನಿಕವಾಗಿ ಒಂದು ತೋಟವನ್ನು ಪ್ಲ್ಯಾನಿಂಗ್ ಮಾಡಿಕೊಡ್ತೀವಿ. ಮತ್ತು ನಿಮಗೆ ಸಂಪೂರ್ಣ ಗಿಡಗಳನ್ನು ಸಹ ನಾವೇ ತಂದು, ನಮ್ಮ ಟೀಮೆಲ್ಲ ಬಂದು ಗೊಬ್ಬರ ಗಿಡ ಎಲ್ಲ ತಂದು ನಿಮಗೆ ಸಂಪೂರ್ಣ 6 ಮಂತು 1 ಇಯರ್ವರೆಗೂ ಎಲ್ಲ ರೀತಿ ನೀಟಾಗಿ ಬೆಳೆಸಿ ಅದು ರೆಡಿ ಮಾಡಿಸ್ತೀವಿ. ಆಮೇಲೆ ನಿಮಗೆ ರೈತರಿಗೆ ಯಾವುದೇ ರೀತಿ ಜಾಸ್ತಿ ದುಬಾರಿ ಆಗ್ದಂಗೆ ಕಡಿಮೆ ವೆಚ್ಚದಲ್ಲಿ ನಿಮಗೆ ಇದೆಲ್ಲ ಅನುಕೂಲ ಆಗೋ ರೀತಿ ನಾವು ರೆಡಿ ಮಾಡಿಕೊಡ್ತೀವಿ. ಆ ಕಾರಣದಿಂದ ರೈತ ಬಾಂಧವರು ನೀವು ಹೆಚ್ಚಿನದಾಗಿ ಸಾವಯವವಾಗಿ ಮಾಡಬೇಕು, ಅದ್ರ ಕಡೆ ಹೆಚ್ಚಿನ ಮನಸ್ಸು ನಿಮ್ಮಲ್ಲಿದ್ದರೆ ದಯವಿಟ್ಟು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ನಿಮ್ಗೆ ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ ಮತ್ತು ನಮ್ಮ ತೋಟ ವಿಸಿಟ್ ಮಾಡಿ. ನಿಮಗೆ ಎಲ್ಲ ರೀತಿ ಅದರ ಸಲಹೆ ಸೂಚನೆಗಳನ್ನ ನಾವು ಕೊಡ್ತಾ ಬರ್ತೀವಿ ನಿಮಗೆ. ಮತ್ತೊಂದು ಉತ್ಕೃಷ್ಟವಾಗಿ ನಾವು ಜೀವನವನ್ನು ಸಾಗಿಸ್ಬೇಕು, ಇವತ್ತು ನೆಮ್ಮದಿಯಾಗಿ ಬದುಕಬೇಕು ಅಂದರೆ ಸಾವಯವದಲ್ಲಿ ತೋಟವನ್ನು ಮಾಡಿ. ಒಂದು ಎಷ್ಟಿದೆ, ಒಂದು ಅರ್ಧ ಎಕರೆ 1 ಎಕರೆ ಆಗ್ಬೋದು. ಇವತ್ತು ಅದರಲ್ಲೇ 5ರಿಂದ 10 ಲಕ್ಷ ಅಂದರೆ ಒಂದು ಕುಟುಂಬ ಆರಾಮಾಗಿ ಜೀವನನ ನಡೆಸೋಕ್ಕೆ, ಸಂಸಾರ ಮಾಡೋಕ್ಕೆ ಯಾವುದೇ ರೀತಿ ಸಮಸ್ಯೆ ಇಲ್ದಂಗೆ, ಬೇರೆಯವ್ರ ಹಂಗಿಲ್ದಂಗೆ ನಾವು ಬದುಕ್ಬೋದು. ಅದೆಲ್ಲ ಬಂದು ನಿಮ್ಮ ಮೇಲೆ ಡಿಪೆಂಡ್ ಆಗಿ. ಈಗ ರಾಸಾಯನಿಕವಾಗಿ ಬಳಸ್ತಾ ಇದ್ದೀರಾ, ತೋಟ ಎಲ್ಲೋ ಈಗ ಹೊಸ್ದಾಗಿ ತೊಗೊಂಡಿದ್ದೀರಾ, ಅದನ್ನು ಡೆವಲಪ್ ಮಾಡೋದಂಗೆ, ಆರ್ಗ್ಯಾನಿಕ್ ಕಾರ್ಬನ್ ಕ್ರಿಯೇಟ್ ಮಾಡೋದಂಗೆ, ನಮಗೆ ಗಿಡಗಳು ಏನೋ ಫಸಲು ಬರ್ತಾ ಇಲ್ಲ, ಆ ರೋಗಮುಕ್ತ ಗಿಡಗಳನ್ನ ಬೆಳೆಸೋದು ಯಾವ ಥರ, ಈ ಥರ ಪ್ರತಿಯೊಂದು ನಿಮಗೆ ವೈಜ್ಞಾನಿಕವಾಗಿ ನಾವು ಸಲಹೆಗಳನ್ನ ಕೊಡ್ತಾ ಹೋಗ್ತೀವಿ. ಆ ಕಾರಣದಿಂದ ಅದ್ರ ಬಗ್ಗೆ ಆಸಕ್ತರಿದ್ದರು, ತೋಟವನ್ನು ಮಾಡಿಸ್ಬೇಕು ಅಥವಾ ಗಿಡ ಬೇಕು ಅಂದವರು ದಯವಿಟ್ಟು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ. ಎಲ್ಲ ರೀತಿ ಗಿಡಗಳು, ಅರಣ್ಯ ಗಿಡ, ಮೆಡಿಸಿನ್ ಪ್ಲ್ಯಾಂಟ್ ಆಗಿರ್ಬೋದು, ವೆಜಿಟೇಬಲ್ ಪ್ಲ್ಯಾಂಟ್ ಆಗಿರ್ಬೋದು, ಫ್ರೂಟ್ ಪ್ಲ್ಯಾಂಟ್ ಆಗಿರ್ಬೋದು, ಎಲ್ಲ ರೀತಿ ಸಾಂಬಾರು ಪದಾರ್ಥ ಬೆಳೆಗಳಾಗಿರ್ಬೋದು, ಎಲ್ಲ ರೀತಿ ನಮ್ಮಲ್ಲಿ ಗಿಡಗಳು ಸಿಗ್ತಾ ಹೋಗ್ತವೆ. ಹೆಚ್ಚಿನ ಮಾಹಿತಿಗಾಗಿ ಯಾವುದೇ ಇದ್ದರೂ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ. ಎಲ್ಲ ರೈತ ಬಂದವರಿಗೆ ನಮಸ್ಕಾರ, ಧನ್ಯವಾದ.